ಆಯ್ತು ಬ್ರೋ, ಆಯ್ತು bro.
Thank you so much for coming. Thank you. Thank you, sir. Thank you.
ಬೊಕ್ಕೆಯಿಂದ.
Be careful, be careful, be careful. Push ಮಾಡಬೇಡಿ ಪ್ಲೀಸ್.
ಬನ್ನಿ ಬನ್ನಿ ಬನ್ನಿ, ಹಿಂದೆ ಬನ್ನಿ, ಹಂಗೆ ಬ್ರೋ, ಎಲ್ಲ ಬನ್ನಿ ಬ್ರೋ. ಸ್ವಲ್ಪ ಬ್ರೋ ಹಿಂದೆ ಬನ್ನಿ. ಎಲ್ಲಿ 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 ಬ್ರೋ, ಬ್ರೋ ಇಲ್ಲಿ ನೋಡಿ, ಹಿಂದೆ ಟೇಬಲ್ ಇದೆ. ಏಯ್, ಸೈಡ್ ಬರ ಇಲ್ಲಿ ಅಣ್ಣ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಬ್ರೋ, ಇಲ್ಲಿ ಸರ್ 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 ಸರ್, ವರುಣ್ ಅಣ್ಣ ಇಲ್ಲಿ ನೋಡಿ, ಮುಂದೆ ನೋಡಿ. ಚೂರು ಫೋನ್ ಅಣ್ಣ, ಒಂಚೂರು ಹಿಂದೆ ತಗೊಳ್ಳಿ ಅಣ್ಣ, ಎಲ್ಲ ತಗೊಳ್ಳೋಣ. ಫೋನ್ ಎಲ್ಲ ಒಳಗೆ ಇದೆ. ಓಕೆ ಓಕೆ ಮ್ಯಾಮ್, ಒಂಚೂರು ಹಿಂದೆ ಮ್ಯಾಮ್, ಕರೆಕ್ಟಾಗಿ. ಹಾಂ ಓಕೆ, ಹಿಂದೆ ಬನ್ನಿ, ಹಿಂದೆ ಬನ್ನಿ, ಒಂಚೂರು ಹಿಂದೆ ಬನ್ನಿ, ಎಲ್ಲ ತಗೋಣ.
ಈ ಕಡೆ ನೋಡಿ ಸ್ವಲ್ಪ. ಅಣ್ಣ, ನಿನ್ ಕಾಲಿ ಬಿಡು ಸುಮ್ಮನೆ, ನಾ ವಿಸಲ್ಸ್ ಕೊಡ್ತೀನಿ ನಾನು. ಅಣ್ಣ ಅಣ್ಣ, ತಲೆ ಕೊಡ್ಬಿಡ.
ಬ್ರೋ ಹಿಂದೆ ಬನ್ನಿ ಬ್ರೋ, ಆಮೇಲೆ ತಗೊಳ್ಳೋರಿ ಬ್ರೋ, ಪ್ಲೀಸ್ ಬ್ರೋ, ಒಂಚೂರು ಹಿಂದೆ ಬನ್ನಿ ಬ್ರದರ್. ಸರ್ ಇಲ್ಲಿ ನೋಡಿ ಸರ್, ಮ್ಯಾಮ್ ಒಂಚೂರು ಮುಂದೆ ನೋಡಿ. ಹಲೋ
ಧ್ರುವ ಬಾಸ್ಗೆ, ಧ್ರುವ ಬಾಸ್ಗೆ, ಬಾಸ್ಗೆ, ಧ್ರುವ ಬಾಸ್ಗೆ.
ಅಣ್ಣ.
ಡಿ ಬಾಸ್ಗೆ, ಧ್ರುವ ಸರ್ಜಾಗೆ.
ಹಾ ಬ್ರೋ, ಸೈಡ್ ಬಂದ್ಬಿಡಿ ಬ್ರೋ, ಒಂಚೂರು ಈ ಕಡೆ ಜಾಗ ಬನ್ನಿ, ಬನ್ನಿ ಸಾಕು, ಒಂಚೂರು ಜಾಗ ಕೊಡಿ.
ಅಲ್ಲಿ ಅಲ್ಲಿ ಅಲ್ಲಿ.
ಎಲ್ಲಿ?